ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ 1/7/22ರಿಂದ 31/7/24ರೊಳಗೆ ನಿವೃತ್ತರಾಗಿರುವ ಎಲ್ಲ ನೌಕರ ಸ್ನೇಹಿತರಿಗೆ, ಸ್ನೇಹಿತರೆ, ಇದೀಗ ನಮ್ಮ ಉಭಯ ದೊಡ್ಡಣ್ಣಗಳು ಶ್ರೀಮಾನ್ ಷಡಾಕ್ಷರಿ ಅವರು, ಶ್ರೀಮಾನ್ ಡಾಕ್ಟರ್ ಎಲ್ ಭೈರಪ್ಪನವರು ನಮ್ಮ ವೇದಿಕೆಗೆ ನಮ್ಮ ಆಹ್ವಾನದ ಮೇಲೆ ಅವರು ಆಗಮಿಸಿ ತಮ್ಮ ಒಂದು ಬಲವನ್ನು ನಮಗೆ ನೀಡಿದ್ದಾರೆ. ಅಂತ ಗಣ್ಯಾತಿ ಗಣ್ಯರಿಗೂ ಮತ್ತು ನ್ಯಾಯದ ಭೀಷ್ಮ ಎಂದೇ ಹೆಸರು ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳನ್ನು ಬಿಡದೆ ಜೈಲಿನ ವಾಸವನ್ನು ತೋರಿಸಿ ಕರ್ನಾಟಕದ ಗಂಡು ಮೆಟ್ಟಿನ ಮಗನೆಂಬ ಹೆಸರನ್ನು ಪಡೆದಿರತಕ್ಕಂಥ ಹಿರಿಯರು, ವಯೋವೃದ್ಧರು ಸನ್ಮಾನ್ಯ ಶ್ರೀ ನಿಟ್ಟೆ ಸಂತೋಷ್ ಕುಮಾರ್ ಹೆಗ್ಡೆ ಅವರಿಗೆ ತಮ್ಮೆಲ್ಲರ ಪರವಾಗಿ, ಈ ವೇದಿಕೆ ಪರವಾಗಿ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನೆರೆದಿರ್ತಕ್ಕಂಥ ತಮ್ಮೆಲ್ಲರಲ್ಲೂ ನಾನು ವಿನಯವಾಗಿ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಮಗೆ ಈಗಾಗಲೇ ಗೊತ್ತಾಗಿರ್ಬೋದು, ಈ ಒಂದು ವೇದಿಕೆ ರಚನೆ ಆಗಿ 11/8/2024 ಒಂದು ಶುಭವಾಗಿರ್ತಕ್ಕಂಥ ದಿನದಲ್ಲಿ ಶ್ರಾವಣ ಮಾಸ ಸಂದರ್ಭದಲ್ಲಿ ನಾವು ಸೇರ್ಕೊಂಡು ಕೇವಲ 5 ಜನ ಫೋನಿನ ಮುಖಾಂತರ ಮಾತನಾಡಿ ಈ ಒಂದು ಕರ್ನಾಟಕ ನೌಕರರ ವೇದಿಕೆಯನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಎಲ್ಲ ಏನು ಸಂಚಾಲಕ ವರ್ಗದವರು, ಸರ್ 18ನೇ ತಾರೀಕು ನಾವು ಬೆಂಗಳೂರಿಗೆ ಹೋಗೋದು ಬೇಡ, ಈ ಸಭೆಯನ್ನು ಮಾಡೋದು ಬೇಡ, ನಮ್ಮಲ್ಲಿ ಒಂದು ಪೈಸೆ ಹಣ ಇಲ್ಲ, ಕಾರ್ಯಕ್ರಮ ಮಾಡಲಿಕ್ಕೆ ತೊಂದರೆ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದೆ. ಆ ಸಂದರ್ಭದಲ್ಲಿ ನಾನು ಹೇಳಿದೆ, ನನಗೆ ಬಂದಂಥ 30 ಲಕ್ಷ ರೂಪಾಯಿ ಏನಿದೆ ಆ ಅಷ್ಟು ದುಡ್ಡು ಇದಕ್ಕೆ ಹೋಗಲಿ, ನನಗೆ ಹಣ ಬೇಡ, ನನಗೆ ಬೇಕಾಗಿರೋದು ನಮ್ಮ ನಿವೃತ್ತ ನೌಕರರ ಅನ್ಯಾಯವನ್ನು ಸರ್ಕಾರಕ್ಕೆ ಗಮನ ಸೆಳೆಯಬೇಕಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಬೆಂಗಳೂರಿಗೆ ಕಾರ್ಯಕ್ರಮವನ್ನು ಮಾಡೋದಕ್ಕೆ ನಿವೃತ್ತ ಪ್ರಿನ್ಸಿಪಾಲರಾಗಿರ್ತಕ್ಕಂಥ ಆನಂದ್ ಅವರು, ನಾನು ಇಬ್ಬರೇ ಕೇವಲ 10,000 ರೂಪಾಯಿನ ಜೇಬಿನಲ್ಲಿ ಇಟ್ಕೊಂಡು ನಾವು ಬಂದದ್ದು. ಖಂಡಿತ ಯಾವುದೇ ಒಂದು ಹಣಕಾಸು ಇಲ್ದಂಗೆ ನಾವು ಬೆಂಗಳೂರಿಗೆ ಬಂದ್ವಿ. 15ನೇ ತಾರೀಕು ಬೆಂಗಳೂರನ್ನು ಪ್ರವೇಶ ಮಾಡಿದ್ವಿ. ಪ್ರವೇಶ ಮಾಡಿದ ನಂತರ ಶ್ಯಾಮಾನಂದ್ ಅವರನ್ನು ಕರೆಸಿ ಮಾತಾಡಿದ್ವಿ, ಪೊಲೀಸ್ ಅಧಿಕಾರಿಗಳ ಜೊತೆ ಮಾತಾಡಿದ್ವಿ. ಎಲ್ಲ ಮಾತಾಡಿದಂಥ ಸಂದರ್ಭದಲ್ಲಿ ನನ್ನ ಪಕ್ಕದಲ್ಲಿದ್ದವ್ರು ಹೇಳ್ತಾ ಇದ್ರು, ಸರ್ ಶಾಮಿಯಾನಕ್ಕೆ ಲಕ್ಷಗಟ್ಟಲೆ ದುಡ್ಡು ಬೇಕು, ಹೇಗೆ ಮಾಡ್ತೀರಿ ಅಂತ.
ಅದೆಲ್ಲ ಭಗವಂತನ ಕರುಣೆ ಇದೆ. ನಾವು ನ್ಯಾಯವಾದ ಬೇಡಿಕೆಯನ್ನು ಕೇಳ್ತಾ ಇದ್ದೀವಿ. ಆ ಬೇಡಿಕೆಗೋಸ್ಕರ ಭಗವಂತ ನಮಗೆ ಸಲ್ಲಿಸ್ತಾನೆ ಅಂತಕ್ಕಂಥ ಒಂದೇ ಒಂದು ಮಾತನ್ನು ಹೇಳಿದೆ. ಆ ಮಾತಿನಂತೆ ಶಾಮಿಯಾನ ಕರೆದು ಹೇಳಿದಾಗ ಅಚ್ಚುಕಟ್ಟಾಗಿರ್ತಕ್ಕಂಥ ಈ ಶಾಮಿಯಾನವನ್ನ ನಮ್ಮ ಹತ್ರ ಒಂದು ನಾವು ಈಗಾಗಲೇ ಅವ್ರ ಹತ್ರ ಹೇಳಿದ್ದೀವಿ. ಅವರು ಸಹ ನಮ್ಮ ಬಗ್ಗೆ ಅನುಮಾನ, ಇಲ್ಲಿವರೆಗೂ ಅನುಮಾನ ಇತ್ತು ಅವರಿಗೆ. ಷಣ್ಮುಖ ಏನಾದ್ರು ದಾವಣಗೆರೆಯಲ್ಲಿ ಏನೋ ಮಾಡಿಬಿಟ್ಟು ಒಂದು ಸಂಘ ಕಟ್ತಾ ಇದ್ದಾರೆ, ನಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ ಅಂತ. ಖಂಡಿತವಾಗಿ ಈ ವೇದಿಕೆ ಮೇಲೆ ಹೇಳ್ತು, ಇಲ್ಲಿ ಇರೋರಲ್ಲಿ ಯಾರಲ್ಲೂ ಆ ಮನಸ್ಸಿಲ್ಲ. ನನಗೆ ಭಾಳಷ್ಟು ಜನ ಕೇಳ್ತಾ ಇದ್ರು, ಸರ್ ಭೈರಪ್ಪನವ್ರು ಬರ್ತಾರ, ಷಡಕ್ಷರ ಅವ್ರು ಬರ್ತಾರ ಅಂತ. ಅದಕ್ಕೋಸ್ಕರ ಅದನ್ನು ಒತ್ತಾಯಪೂರ್ವಕವಾಗಿ ನಾವು ವಿನಂತಿ ಮಾಡ್ಕೊಂಡು ಕರೆಸಿದ್ದೀವಿ. ಅವ್ರು ಬಂದು ನಮ್ಮ ಜೊತೆಗಿದ್ದಾರೆ. ಖಂಡಿತವಾಗಿ ಅವರ ಜೊತೆಯಲ್ಲೇ ನಾವು ಸೇರ್ಕೊಂಡ್ಬಿಟ್ಟು ಈ ಒಂದು ವ್ಯವಸ್ಥೆ ಏನಿದೆ ನಮಗೆ ಬರಬೇಕಾಗಿರ್ತಕ್ಕಂಥದ್ದು ಖಂಡಿತ 100ಕ್ಕೆ 100ರಷ್ಟು ನಮಗೆ ಸಿಕ್ಕೇ ಸಿಗ್ತದೆ. ಸಿಗೋವರೆಗೂ ನಾನು ಮಾತ್ರ ವಿಶ್ರಮಿಸೋದಿಲ್ಲ ಅಂತಕ್ಕಂಥ ವೇದಿಕೆಯನ್ನು ಈ ಘೋಷಣೆಯನ್ನು ಮಾಡ್ತಾ ಇದ್ದೇನೆ.
ತುರ್ತಾಗಿ, ಅತಿ ತುರ್ತಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ನಮ್ಮ ಜೊತೆಗೂಡಿ ಸಭೆ ನಡೆಸಿ ನಮ್ಮ ಬೇಡಿಕೆ ಈಡೇರುವ ದಿಶೆಯಲ್ಲಿ ಆದಷ್ಟು ಬೇಗ ಪರಿಷ್ಕೃತ ಆದೇಶವನ್ನು ಮಾಡಿಸುವ ಒಂದು ಜವಾಬ್ದಾರಿಯನ್ನ ವೇದಿಕೆಯ ಮೂಲಕ ಉಭಯ ರಾಜ್ಯಾಧ್ಯಕ್ಷರಿಗೆ ನಾವು ಒಪ್ಪಿಸುತ್ತಿದ್ದೇವೆ.
ಎಲ್ಲ ನಿವೃತ್ತ ನನ್ನ ಜೊತೆಗಿದ್ದಾರೆ. ನಮ್ಮ ಸಮಸ್ಯೆ ಏನಿದೆ, 1 7 22ರಿಂದ ದಿನಾಂಕ 31/7/24ರ ಒಳಗೆ ನಿವೃತ್ತಿ ಆಗಿರ್ತಕ್ಕಂಥ ಅಧಿಕಾರಿಗಳು ಮತ್ತು ನೌಕರರ ಸಮಸ್ಯೆ ಆಗಿದೆ.
ಅವರೇ ಮಾಡಿಕೊಡ್ಬೇಕು.
ಸ್ನೇಹಿತರೆ, ನಾವು ಏನು ಸಮಸ್ಯೆ ಅಂದರೆ ನಮಗೆ ಸರ್ಕಾರ ನೌಕರಿ ಕೊಡುವ ಸಂದರ್ಭದಲ್ಲಿ ಒಂದು ಒಪ್ಪಂದ ಆಗಿದೆ.
ಎರಡನೇದು, 17,000 ನೌಕರರ ಕ್ರೋಢೀಕೃತ ಪ್ರಸ್ತಾವನೆಯನ್ನ ಸಲ್ಲಿಸಿ ಅಂತ ಹೇಳಿದ್ದಾರೆ.
ನೀವು ನಿವೃತ್ತಿ ಆದ ನಂತರ ನಿಮಗೆ DCRG ಕೊಡ್ತೀವಿ, ಕಮ್ಯುಟೇಷನ್ ಕೊಡ್ತೀವಿ ಮತ್ತು EL encashment ಕೊಡ್ತೀವಿ ಅಂತ ಹೇಳಿ.
ಉಭಯ ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿಯೇ HRMS, AJ office, ಇನ್ನುಳಿದ PDOಗಳಿಗೆ ತಾವುಗಳು ಒಂದು ಅನುಕೂಲಿಸಿ ಆ ಕ್ರೋಢೀಕರಣಕ್ಕೆ ತಾವು ಸಹಕಾರ ನೀಡಬೇಕು ಅನ್ನುವಂತ ಒಂದು ವಿಷಯವನ್ನು ಅವರಿಗೆ ಮಾಡ್ತಾ ಇದ್ದೇವೆ.
ಆದರೆ ಇವತ್ತು ಸರ್ಕಾರ ಕೊಟ್ಟ ಮಾತಿಗೆ ತಪ್ತಾ ಇದೆ. ಆ ಮಾತನ್ನು ತಪ್ಪಿದ್ದನ್ನು ಎಚ್ಚರಿಕೆ ಮಾಡೋದಕ್ಕೋಸ್ಕರ ಇವತ್ತು ನಾವು ಈ ವೇದಿಕೆಯನ್ನು ನಿರ್ಮಾಣ ಮಾಡ್ಕೊಂಡ್ಬಿಟ್ಟು ಬೆಂಗಳೂರಲ್ಲಿ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ನಮಗೆ ಅರಿವಿದೆ, ಸರ್ಕಾರದ ವಿರುದ್ಧವಾಗಲಿ ಸಾರ್ವಜನಿಕ ತೊಂದರೆ ಕೊಡ್ತಕ್ಕಂಥ ಒಂದು ವಿಚಾರದಲ್ಲಿ ನಾವು ಯಾರೂ ಮಾತಾಡಲ್ಲ.
ಫ್ರೀಡಂ ಪಾರ್ಕ್ನಲ್ಲಿ ನಾವು ನೀವು ಕೂಡಿರ್ತಕ್ಕಂಥ ಈ ಒಂದು ಬೃಹತ್ ರಾಜ್ಯ ಮಟ್ಟದ ಸಮಾವೇಶ ಇದು ಆರಂಭ ಮಾತ್ರ, ಇದು ಆರಂಭ, ಇಲ್ಲಿಗೆ ಕೊನೆಯಲ್ಲ.
ಇವತ್ತು ಅನಿವಾರ್ಯವಾಗಿ ನಾವು ಕೇಳಬೇಕಾಗಿದೆ. ನಿಮಗೆ ಗೊತ್ತಿದೆ, ನಮಗೆ ನಾವು ಕೆಲಸ ಮಾಡಿದಂಥ ಹಣವನ್ನು ನಾವು ಕೇಳ್ತಾ ಇದ್ದೇವೆ ವಿನಃ ನಾವು ಕೆಲಸ ಮಾಡದೇ ಇರ್ತಕ್ಕಂಥ ಹಣವನ್ನು ನಾವು ಯಾವುದೇ ಕಾರಣಕ್ಕೂ ಕೇಳ್ತಾ ಇಲ್ಲ.
ಆದ್ದರಿಂದ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕರೆ ಕೊಟ್ಟ ಅನುಸಾರ ಮುಂಬರುವ ದಿನಗಳಲ್ಲಿ ಸತ್ಯಾಗ್ರಹ, ಆಂದೋಲನ, ಹೋರಾಟ ನಿವೃತ್ತ ನೌಕರರ ಬೇಡಿಕೆ ಈಡೇರುವವರೆಗೆ ಮುಂದುವರಿಯುತ್ತದೆ.
ಯಾಕೆ ಅಂತ ಹೇಳಿದ್ರೆ ಸರ್ಕಾರ ಕೊಟ್ಟ ಮಾತನ್ನು ತಪ್ತಾ ಐತಿ. ಆ ನಿಟ್ಟಿನಲ್ಲಿ ನಾವು ಈ ಹೋರಾಟವನ್ನು ಎಲ್ಲಿಗೆ ಮುಗಿಸ್ತೀವಿ ಅಂದರೆ ನಮಗೆ ಬರಬೇಕಾದಂಥ DCRG, commutation, EL surrender ಇವೆಲ್ಲ ಬರೋವರೆಗೂ ಈ ಹೋರಾಟ ಖಂಡಿತವಾಗಿ ನಮ್ಮಿರುತ್ತೆ.
ತಾವುಗಳು ಅದಕ್ಕೆ ನಿರಂತರವಾಗಿರಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ. ಈಡೇರಿದ ನಂತರ ಮಾತ್ರ ನಾವು ನೌಕರರ ನಿವೃತ್ತ ಸಂಘದಲ್ಲಿ ವಿಲೀನ ಆಗ್ತೇವೆ.
17,623 ಜನ ನೌಕರರಿದ್ದಾರೆ. ಸರ್ಕಾರದ ಮಾಹಿತಿ ಇದು, ನಮ್ಮ ಮಾಹಿತಿ ಅಲ್ಲ. HRMS ಅಲ್ಲಿ ತಗೊಂಡಿದ್ದೇವೆ.
ಬೇಡಿಕೆ ಈಡೇರುವವರೆಗೂ ನಾವು ಇನ್ನಷ್ಟು ಸದೃಢ ಆಗ್ತೇವೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದೇವೆ.
ಆ ಅಷ್ಟು ನೌಕರರು ನಮ್ಮ ಜೊತೆಗಿದ್ದಾರೆ. ಈಗ ನಿಮಗೆ ಕಂಡಂತೆ ಮಾನ್ಯ ಷಡಾಕ್ಷರಿ ಅವರು 7 ಲಕ್ಷ ನೌಕರರ ಪರವಾಗಿದ್ದಾರೆ.
ನಮ್ಮ ಬೇಡಿಕೆ ಈಡೇರಿಸಿ ಕೊಡಿ, ಆವಾಗ ನಾವು ನೀವು ಮಾಡಿದಂತೆ ನಮ್ಮ ಅಭಿಮಾನವನ್ನ ಮುಖ್ಯಮಂತ್ರಿಗಳಿಗೆ ಬೃಹತ್ ಅಭಿನಂದನಾ ಸಮಾರಂಭವನ್ನ ಮಾಡಿಕೊಡುತ್ತೇವೆ, ಮಾಡುತ್ತೇವೆ ಅಂತ ಈ ಮೂಲಕ 5 ನಿರ್ಣಯಗಳನ್ನು ತೆಗೆದುಕೊಂಡಿದ್ದೇವೆ.
ಅವರು ಬಂದ್ಬಿಟ್ಟು ಇದೇ ವೇದಿಕೆಯಲ್ಲಿ ನಮ್ಮ ಜೊತೆಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಿವೃತ್ತ ನೌಕರ ಸಂಘದ ಅಧ್ಯಕ್ಷರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಬಲ ಬಂದಿದೆ ನಮಗೆ, ನಾವು ಖಂಡಿತವಾಗಿ ಮಾಡ್ತೀವಿ. ಈ ಒಂದು ವಿಚಾರದಲ್ಲಿ ಮಾಧ್ಯಮದವರು ನಮ್ಮ ಜೊತೆಗಿರಬೇಕು.
ಸಿಎಂ ಅವರ ತುರ್ತಾಗಿ ಸಭೆ ಏರ್ಪಡಿಸಬೇಕು, ಹೋರಾಟ ನಿರಂತರ, ಇಂದಿನ ಹೋರಾಟ ಕೊನೆಯಲ್ಲ, ಇದು ಆರಂಭ ಅಂತ ಹೇಳ್ತಾ ಇದ್ದೇವೆ.
ನ್ಯಾಯಸಮ್ಮತ, ನೀವು ಮಾಧ್ಯಮದವರು ಅಂದ್ರೆ ನ್ಯಾಯದ ಪರವಾಗಿ ಹೋರಾಟ ಮಾಡ್ತೀರಿ, ನೀವು ಕಷ್ಟಪಡ್ತೀರಿ. ಪೊಲೀಸ್ ಇಲಾಖೆಗಿಂತನೂ ಕಷ್ಟಪಟ್ಬಿಟ್ಟು ನೀವು ಕೆಲಸ ಮಾಡ್ತೀರಿ. ಪೊಲೀಸ್ ಇಲಾಖೆಯವ್ರಿಗೆ ರಕ್ಷಣೆ ಇರ್ತೈತಿ, ಪಿಸ್ತೂಲ್ ಇರ್ತೈತಿ, ಜೊತೆಯಲ್ಲಿ ತಂಡ ಇರ್ತೈತಿ, ಒಬ್ಬೊಬ್ಬರಾಗಿ ಹೋರಾಡ್ತೀರಿ.
ಈಗ ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆ. ವಂದನಾರ್ಪಣೆಯನ್ನು ಸಲ್ಲಿಸಲಿಕ್ಕೆ ಆಗಮಿಸ್ತಾ ಇದ್ದಾರೆ ನಮ್ಮ ತುಮಕೂರಿನ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಶ್ರೀಯುತ ಎಸ್ ರಾಜಣ್ಣ ಅವರು.
ಹಂಗಾಗಿ ನಿಮಗೆ ನ್ಯಾಯದ ಬಗ್ಗೆ ನಾವು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇಲ್ಲ. ನಿಮ್ಮ ಕರ್ತವ್ಯದ ಜೊತೆಗೆ ನಿಮಗಿಂತ ಒಂದು ಕಠಿಣವಾದ ತಪಸ್ಸನ್ನು ನಾವು ಮಾಡಿದ್ದೀವಿ. ನಿಮಗೆ ಗೊತ್ತಿರ್ಬೋದು, ಕೋವಿಡ್ ಅನ್ನೋ ಸಂದರ್ಭದಲ್ಲಿ ಒಂದೊಂದು ಕಚೇರಿಯಲ್ಲಿ ನೌಕರರೇ ಇರಲಿಲ್ಲ.
8 ಲಕ್ಷ ನೌಕರು ಬೇಕಾಯಿತು. ಬರೀ 4 ಲಕ್ಷ ನೌಕರರು 8 ಲಕ್ಷ ನೌಕರ ಕೆಲಸವನ್ನು ಮಾಡಿದರು. ಎಲ್ಲರಿಗೂ ಮಾಸ್ಕನ್ನು ಹಾಕ್ತಾ ಇದ್ರು, ನಮಗೆ ಮಾಸ್ಕ್ ಇಲ್ಲ. ಎಲ್ಲರಿಗೂ ಎಲ್ಲಿ ಹೋಗ್ಬಾರ್ದು ಅಂತ ಅಡೆತಡೆ ಕಟ್ಟಿದ್ರು. ನಾವು ನೌಕರಿಗೆ ಹೋಗ್ಲೇಬೇಕು. ನಾವು ನೌಕರಿಗೆ ಹೋಗಿದ್ರೆ ಅವ್ರು ಸಂಬಳ ಕಟ್ ಮಾಡಿದ್ದಾರೆ. ಇವೆಲ್ಲ ನಡೀತಾವೆ. ಆದರೂ ಅಂತ ಕಷ್ಟ ಕಾಲದಲ್ಲಿ ನೌಕರಿ ಮಾಡಿದ್ವಿ. ಯಾರಿಗೋಸ್ಕರ ಮಾಡಿದ್ವಿ? ಸರ್ಕಾರಕ್ಕೋಸ್ಕರ ಮಾಡಿದ್ವಿ. ಅವತ್ತೇ ನಾವು ಹೋರಾಟ ಮಾಡಿ ಇನ್ನೂ 4 ಲಕ್ಷ ತಗೊಂಡ್ರೆ ಅಂತ ಹೇಳಿದ್ರೆ ಸರ್ಕಾರ ಏನು ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಅಂತ ಕಠಿಣ ಕಾಲದಲ್ಲಿ ನಾವು ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ನಮಗೆ ಖಂಡಿತವಾಗಿಯೂ ಈ ಒಂದು ಬೇಕು, ನಮಗೆ ಬರ್ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಡಬೇಕು ಅಂತ ಹೇಳಿ ಮಾಧ್ಯಮ ಮಿತ್ರರೆಲ್ಲ ನಮ್ಮ ಪರವಾಗಿ ಇರ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನನ್ನ ಜೊತೆಗೆ ದಾವಣಗೆರೆ, ಬಳ್ಳಾರಿ, ಚಿಕ್ಕಮಗಳೂರು, ಕೋಲಾರ, ನಾವು ಯಾವುದೇ ಸಂಚಲನ ಅಲ್ಲೆಲ್ಲ ಹಾಕಿದ್ದಾರೆ, ಅಷ್ಟು ಇದ್ದಾರೆ ಇಲ್ಲಿ. ರಾಜ್ಯದ ಶೈಕ್ಷಣಿಕ ಜಿಲ್ಲೆ ಸೇರಿ 34 ಜಿಲ್ಲೆಗಳ ತಂಡದವರು ನಮ್ಮಲ್ಲಿದ್ದಾರೆ. ಹಂಗಾಗಿ ಇಡೀ ರಾಜ್ಯ ನಮ್ಮ ಜೊತೆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ
ಹೊಸ ಪರಿಷ್ಕರಣಾ ವೇತನ ಆಗಿಲ್ಲ.